Hi friends, welcome back to our channel. ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸಿಂಪಲಾಗಿ ಪೂಜೆನ ಮಾಡಿದೆ. ಶ್ರಾವಣ ಮಾಸದಲ್ಲಿ ಒಂದು ದಿನವೂ ಕೂಡ ಬಿಡ್ದಂಗೆ ಪೂಜೆ ಮಾಡಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಒಂದು ದಿನವೂ ಕೂಡ ಗ್ಯಾಪ್ ಕೊಡ್ದಂಗೆ ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಮನೆಗೆ ರಾಯರು ಬಂದ ಮೇಲಿಂದ ಮನೇಲಿ ಸುಖ ಶಾಂತಿ ಅನ್ನೋದು ನೆಲೆಸಿದೆ ಅಂತಲೇ ಹೇಳ್ಬೋದು. ಅವರು ಒಂದು ರೀತಿ ನಮಗೆ ಮನೇಲಿ ಪಾಸಿಟಿವ್ ಎನರ್ಜಿ ಅನ್ನೋ ಥರ ಆಗಿದೆ. ಅವರು ಬಂದಾಗಿಂದನೂ ಕೂಡ ಮನೇಲಿ ಒಂದಷ್ಟು ಚೇಂಜಸ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಭ್ರಮರ ಅವಳ ಪಾಡಿಗೆ ಅವಳು ಬುಕ್ಸ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದಾಳೆ ಸ್ಕೂಲಿಗೆ ಹೋಗೋದಕ್ಕಂತ ಹೇಳಿ. ಇವಾಗೆಲ್ಲ ಅವಳಾಗ ಅವಳೇ ಅವತ್ತಿನ ದಿನ ಏನಿದೆ ಅಂತ ನೋಡಿಕೊಂಡು ಅವಳಾಗ ಅವಳೇ ಬುಕ್ಸ್ನೆಲ್ಲ ತೊಗೊಂಡು ಎಲ್ಲ ಜೋಡಿಸ್ಕೊಂಡು ರೆಡಿ ಆಗ್ತಾಳೆ. ಹಾಗೆ ಇವತ್ತು ಶ್ರಾವಣ ಮಾಸ ಬೇರೆ ಅಲ್ವಾ, ಹಾಗಾಗಿ ಮನೆ ಮುಂದ್ಗಡೆ ಧೂಪ ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಮನೆ ಮುಂದೆನೂ ಕೂಡ ಧೂಪ ಇಕ್ತೀವಿ, ಮತ್ತು ಮನೆ ಒಳಗಡೆನೂ ಕೂಡ ಧೂಪ ಇಟ್ಬಿಟ್ಟು ಪೂಜೆನ ಮಾಡ್ತೀನಿ. ಮನೇಲಿ ಧೂಪ, ದೀಪ, ಊದ್ಬತ್ತಿ ಅದೆಲ್ಲ ಇದ್ದರೆ ಏನೋ ಒಂದು ರೀತಿ ಮನೆ ಮನಸ್ಸಿಗೆ ನೆಮ್ಮದಿ, ಹಾಗೆ ಸ್ವಲ್ಪ ಶಾಂತಿ ಅಂತ ಅನಿಸುತ್ತೆ. ಇನ್ನೇನು ಪೂಜೆ ಎಲ್ಲ ಮುಗೀತಲ್ಲ, ಪೂಜೆ ಮುಗ್ದಾದ್ಮೇಲೆ ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ಕೆಲವ್ರು ಕೇಳ್ತಾ ಇದ್ರಿ, ಅಕ್ಕ ಫೇಸ್ ಮೇಲೆ ಪಿಂಪಲ್ಸ್ ಜಾಸ್ತಿ ಆಗಿಬಿಟ್ಟಿದೆ ಅಲ್ಲ ಅಂತ ಹೇಳಿ. ಹೌದು, ಜಾಸ್ತಿ ಆಗಿದೆ. ಇವಾಗ ನೀವು ರೀಸೆಂಟಾಗಿ ನೋಡಿದರೆ ಗೊತ್ತಾಗ್ತಿರ್ಬೋದು, ನನ್ನ ಹೆಲ್ತ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಹಾಗಾಗಿ ಅವಾಗ ತೊಗೊಂಡಿರೋಂಥ ಮೆಡಿಸನ್ಸು ಅದೆಲ್ಲದರಿಂದ ಕೂಡ ಅದೊಂದು ರೀತಿ ನನಗೆ ಬಾಡಿಗೆ ಹೀಟಾಗಿ ಫೇಸ್ ಮೇಲೆ ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗಿದೆ. ಇವಾಗ ಇನ್ನೂ ಬೆಟರ್ ಅಂತ ಅನ್ಬೋದು. ಮೊದಲೆಲ್ಲ ಅಂದರೆ ರೀಸೆಂಟಾಗಿ ಇದಕ್ಕೂ ಇವಾಗ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಮತ್ತು ಮೇನ್ ಏನಂದರೆ ನಮ್ಮ ಆರೋಗ್ಯ ಮುಖ್ಯ. ಫಸ್ಟು ನಾವು ಆರೋಗ್ಯವಾಗಿದ್ದರೆ ಆಮೇಲೆ ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೋದು ಅಲ್ವಾ. ಹಾಗಾಗಿ ನಾನು ಜಾಸ್ತಿ ಯಾವುದು ಕೂಡ ನಾನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಫಸ್ಟು ನನ್ನ ಆರೋಗ್ಯ ಮುಖ್ಯ, ನನ್ನ ಆರೋಗ್ಯದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಆಮೇಲೆ ಫೇಸು, ಹೇರು ಅದ್ರ ಬಗ್ಗೆ ಅಲ್ವಾ. ಇವಾಗ ಮಗಳಿಗೆ ಒಂದು ಸ್ವಲ್ಪ ಟಿಫನ್ ಮಾಡಬೇಕಿತ್ತು. ಟಿಫನು ಇವತ್ತು ಪುಳಿಯೋಗರೆ ಮಾಡು ಅಂತ ಹೇಳಿದ್ಲು. ಹಾಗಾಗಿ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳಿಗಷ್ಟೇ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಪುಳಿಯೋಗರೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಅವಳಿಗೊಂದೇ ಪುಳಿಯೋಗರೆನ ಮಾಡಿಬಿಟ್ಟು ಆಮೇಲೆ ನಮಗೆ ಅಂದರೆ ನಮ್ಮಿಬ್ರಿಗೆ ಏನಾದರೂ ಟಿಫನ್ ಮಾಡ್ಕೋತೀನಿ. ನನ್ನ ಮಗಳಿಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ಬೆಳಿಗ್ಗೆ ರಾತ್ರಿ ಮೂರು ಟೈಮ್ ಕೂಡ ನೀನು ಪುಳಿಯೋಗರೆ ತಿನ್ನು ಅಂದರೆ ತಿಂತಾಳೆ. ಅವಳಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಇಷ್ಟಪಟ್ಕೊಂಡು ತಿಂತಾಳೆ. ಅವಳು ಕಷ್ಟ ಅಂತಂದರೆ ಅವಳಿಗೆ ಉಪ್ಪಿಟ್ಟು ಅದೆಲ್ಲ ಇಷ್ಟ ಆಗಲ್ಲ ಅಷ್ಟೊಂದು. ಅದನ್ನೇನಾದರೂ ಮಾಡಿದೆ ಅಂದರೆ ಅವಳಿಗೆ ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಮತ್ತು ರೈಸ್ ಐಟಮು ಸ್ವಲ್ಪ ಕಡಿಮೆನೇ. ರೈಸ್ ಐಟಮಲ್ಲಿ ಪುಳಿಯೋಗರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಅದನ್ನು ಮಾತ್ರ ನಾನು ಅವಳಿಗೆ ಜಾಸ್ತಿ ಮಾಡಿಕೊಡ್ತೀನಿ. ಗೊಜ್ಜು ಏನಾದರೂ ಮನೇಲಿ ಎಕ್ಸ್ಟ್ರಾ ಮಾಡಿ ಇಟ್ಕೊಂಡಿದ್ದೆ ಅಂದರೆ ಅವಳು ಯಾವಾಗ ಕೇಳ್ತಾಳೋ ಆವಾಗ ಬಿಸಿ ಅನ್ನಕ್ಕೆ ಅದನ್ನು ಗೊಜ್ಜನ್ನ ಕಲಸಿ ಕೊಡ್ತೀನಿ. ಅವಾಗ ಕುತ್ಕೊಂಡು ಅವಳು ಊಟ ಮಾಡ್ತಾಳೆ. ಇವಾಗ ಹುಣ್ಸೆಹಣ್ಣನ್ನು ನೆನೆ ಹಾಕ್ತಾಯಿದ್ದೀನಿ. ಹುಣ್ಸೆಹಣ್ಣು ನೆನೆ ಹಾಕ್ಬಿಟ್ಟು ಪುಳಿಯೋಗರೆ ಮಾಡಿದರೆ ಮುಗೀತು. ಅವಳಿಗೆ ಪುಳಿಯೋಗರೆ ಮಾಡಿಬಿಟ್ಟು ಫಸ್ಟ್ ಅವಳಿಗೆ ಟಿಫನ್ ಮಾಡ್ಸೋಣ ಅಂತ ಹೇಳಿ ಅವಳಿಗೆ ಟಿಫನ್ ಮಾಡಿಸ್ತಾ ಇದ್ದೀನಿ. ಅವಳು ಏನಂದರೆ ನಾನೇ ಟಿಫನ್ ಮಾಡ್ತೀನಮ್ಮ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ನಾನು ಬೇಡಮ್ಮ, ಮತ್ತು ಇವಾಗ ಸ್ಕೂಲಿಗೆ ಹೋಗೋದಕ್ಕೆ ಟೈಮ್ ಆಗಿಬಿಡುತ್ತೆ. ಅವಳು ಏನಾದರೂ ಇವಾಗ ತಿನ್ಕೊತ ಕುತ್ಕೊಂಡ್ಲು ಅಂದರೆ ಒಂದು ತಾಸು ಬೇಕು ಅದಿಷ್ಟು ಖಾಲಿ ಮಾಡೋದಕ್ಕೆ. ಅದಕ್ಕೋಸ್ಕರ ಬೇಡ, ನಾನು ತಿನ್ನಿಸ್ತೀನಿ, ನೀನು ಆರಾಮಾಗಿ ತಿನ್ನು, ಆಮೇಲೆ ಬೇಕಾದರೆ ನೀನು ಸ್ಕೂಲಿಂದ ಬರ್ತೀಯಲ್ವ ಅವಾಗ ತಿನ್ನುವಂತೆ ಅಂತ ಹೇಳಿ ನೈಸ್ ಮಾಡಿ ತಿನ್ನಿಸ್ತಾ ಇದ್ದೀನಿ. ಅವಳಿಗೇನೆಂದರೆ ನಾವು ತಿನ್ಸೋದಕ್ಕಿಂತ ಅವಳೇ ತಿನ್ನೋದು ಇಷ್ಟಪಡ್ತಾಳೆ. ಆದರೆ ತುಂಬ ಟೈಮ್ ಮಾಡ್ತಾಳೆ. ಇವಾಗ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಅವಳಿಗೆ ಏನಾರು ಹಾಕ್ಕೊಟ್ಬಿಟ್ಟೆ ಅಂದರೆ ಇನ್ನೇನು ಸ್ಕೂಲಿಗೆ ಇನ್ನೊಂದು ಐದು ಹತ್ತು ನಿಮಿಷ ಇದ್ದಂಗೆ ಅವಳಿದ ತಿನ್ನೋದು ಖಾಲಿ ಆಗುತ್ತೆ. ಆಮೇಲೆ ಅವಳಿಗೆ ರೆಡಿ ಮಾಡೋಷ್ಟರಲ್ಲಿ ನಮಗೆ ಗಡಿಬಿಡಿನೇ ಆಗೋಗುತ್ತೆ. ಹಾಗಾಗಿ ಇಲ್ಲ, ಇವಾಗ ನಾನೇ ತಿನ್ನಿಸ್ತೀನಿ ಅಂದ್ಬಿಟ್ಟು ಅವಳು ಟಿಫನ್ ಮಾಡಿಸಿ ಆಮೇಲೆ ನಾನಿಲ್ಲಿ ಮೂರು ರೀತಿಯ ಹಿಟ್ಟನ್ನು ಬಳಸಿಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಹೆಲ್ತಿಯಾಗಿರುತ್ತೆ. ವಾರಕ್ಕೊಂದು ಸಲನಾದರೂ ಈ ಥರ ಮಾಡ್ಕೊಂಡು ತಿಂದರೆ ಮತ್ತು ಮಕ್ಕಳಿಗೂ ಕೂಡ ನಾವು ಕಲಿಸಿದ್ವಿ ಅಂದರೆ ಮೂರು ಥರದ್ದು ಧಾನ್ಯನೂ ಕೂಡ ಅವರು ಹೊಟ್ಟೆಲಿ ಸೇರುತ್ತೆ. ನಾನಿಲ್ಲಿ ಉಪಯೋಗಿಸಿರೋದು ಗೋಧಿ, ರಾಗಿ, ಜೋಳ ಮತ್ತು ಹಿಟ್ಟು ಅಷ್ಟೇ ನಾನು, ಮತ್ತು ಕಾಳುಗಳ್ನೆಲ್ಲ ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಜೋಳದ ಹಿಟ್ಟು ಇದಿಷ್ಟನ್ನು ತೊಗೊಂಡು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಮಾಡಿಬಿಟ್ಟು ಇವಾಗ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಚಟ್ನಿ ಅನ್ನೋದು ಒಂದು ಸ್ವಲ್ಪ ಖಾರವಾಗಿದ್ದರೆ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ನಾನು ಹಾಗಾಗಿ ಸ್ವಲ್ಪ ಖಾರ ಖಾರವಾಗಿರುವಂಥ ಚಟ್ನಿ ಮಾಡಿದೆ. ಮತ್ತು ನಾನೇನು ಅಂದ್ಕೊಂಡೆ ಅಂದರೆ ಭ್ರಮರ ತಿನ್ನೋದಿಲ್ಲ ಬಿಡು, ಮತ್ತು ಅವಳಿಗೆ ಪುಳಿಯೋಗರೆನ ಕೊಟ್ಟು ಕಳಿಸಿದ್ರೆ ಆಯ್ತು ಅಂದ್ಬಿಟ್ಟು ಅವಳು ಪುಳಿಯೋಗರೆನ ಮಾಡಿಟ್ಟಿದ್ದೆ. ಆದರೆ ಅವಳು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ಲು. ಅಮ್ಮ ನನಗೆ ಪುಳಿಯೋಗರೆ ಬೇಡ, ನಂಗೆ ಇದೇ ದೋಸೆ ಹಾಕ್ಕೊಡಮ್ಮ ಅಂತ ಹೇಳಿ ಹೇಳಿದ್ಲು. ಇನ್ನೇನು ಮಾಡೋದು, ಮತ್ತು ಅವಳು ಒಪ್ಕೊಂಡು ಇಲ್ಲ ನಾನು ತಿಂತೀನಿ ಅಂತ ಅಂದಮೇಲೆ ಮತ್ತು ಅವಳಿಗೂ ಕೂಡ ಬಿಸಿ ಬಿಸಿಯಾಗಿ ದೋಸೆನ ಹಾಕ್ಬಿಟ್ಟು ಒಂದು ದೋಸೆ ತಿನ್ನಿಸಿ ಆಮೇಲೆ ಮತ್ತೆ ಅವಳಿಗೆ ಲಂಚ್ ಬಾಕ್ಸಿಗೆ ದೋಸೆನ ಕಟ್ಟಿ ಕೊಟ್ಟೆ. ಅವಳು ತೊಗೊಂಡೋಗಿ ಆರಾಮಾಗಿ ತಿಂದ್ಬಿಟ್ಟು ಬಂದಳು. ನಮಗೆ ಏನಂದರೆ ಈ ಥರ ಮಕ್ಕಳು ಇಷ್ಟಪಟ್ಕೊಂಡು ಏನಾದ್ರು ತಿಂತಾ ಇದ್ದಾರೆ ಅಂದರೆ ಏನಾದ್ರು ಮಾಡ್ಕೊಡೋದಕ್ಕೆ ಇಷ್ಟ ಆಗುತ್ತೆ. ನಾವೇನು ಮಾಡಿಕೊಟ್ರು ಬೇಡ ಬೇಡ ಅಂದ್ಬಿಟ್ರೆ ನಾವು ಏನಪ್ಪ ಮಾಡೋದು ಅನ್ನೋ ಥರ ತಲೆಗೆ ಯೋಚನೆ ಬಂದುಬಿಡುತ್ತೆ. ಭ್ರಮರ ಆ ವಿಷಯದಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಓಕೆ. ಅವಳಿಗೆ ಏನಾದರೂ ಸ್ವಲ್ಪ ತಿಂದಳು, ಒಂಚೂರು ಟೇಸ್ಟ್ ಮಾಡಿದಾಗ ಅವಳಿಗೆ ಇಷ್ಟ ಆಯಿತು ಅಂದರೆ ಮತ್ತೆ ಅವಳು ತಿನ್ನೋದಕ್ಕೆ ಕಂಟಿನ್ಯೂ ಮಾಡ್ತಾಳೆ, ಇಲ್ಲ ಅಂದರೆ ಬೇಡ ಅಂತಾಳೆ. ಆದರೆ ಅಜಯ್ ಫಸ್ಟು ತಿನ್ನೋದಕ್ಕೂ ಮುಂಚೆನೇ ನನಗೆ ಬೇಡ ಅಂತ ಹೇಳ್ತಾನೆ. ಅವನಿಗೆ ಏನಂದರೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿರಬೇಕು, ರೈಸ್ ಐಟಮ್ ಜಾಸ್ತಿ ಇಷ್ಟಪಡ್ತಾನೆ. ಚಪಾತಿ, ಗೋಧಿ, ದೋಸೆ ಆ ಥರದ್ದೇನು ಇಷ್ಟಪಡಲ್ಲ ಅವನು. ಹಾಗಾಗಿ ಅವನಿಗೆ ಈ ಥರದ್ದೆಲ್ಲ ಇಂಟ್ರೆಸ್ಟ್ ಕಡಿಮೆನೇ. ಮತ್ತು ಅವನಿಗೆ ಏನಂದರೆ ಚಾಟ್ಸ್ ಮೇಲೆ ತುಂಬ ಇಷ್ಟ. ಖಾರ ಖಾರವಾಗಿರುವಂಥದ್ದು, ಪಾನಿಪುರಿ ಈ ಥರದ್ದು ತುಂಬ ಇಷ್ಟಪಡ್ತಾನೆ. ಮಂಡಕ್ಕಿ ಈ ಥರದ್ದು ಬೇಕು ಅವನಿಗೆ ಸ್ನ್ಯಾಕ್ಸ್ ಐಟಮು. ಮತ್ತು ಈ ಥರದ್ದು ಊಟದಲ್ಲಿ ಮಾತ್ರ ಅವನಿಗೆ ಇಷ್ಟ ಆಗೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ. ನಮ್ಮ ಮನೆಯಲ್ಲಿ ನಾಲ್ಕು ಜನ ಇದ್ದೀವಂದರೆ ನಾಲ್ಕು ಜನಕ್ಕೂ ಕೂಡ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಅನ್ನೋದು ಬೇಕು. ಆ ಥರ ಇವಾಗ ಬಿಸಿ ಬಿಸಿಯಾಗಿ ದೋಸೆ ಕೂಡ ಆಗ್ತಾಯಿದೆ. ಆವಾಗಿಂದ ಆವಾಗಲೇ ಮಾಡ್ಕೊಂಡು ತಿನ್ನೋದಕ್ಕೆ ಸೂಪರಾಗಿರುತ್ತೆ. ನೀವು ಸ್ವಲ್ಪ ಚಟ್ನಿ ಖಾರವಾಗಿ ಮಾಡಿಕೊಂಡ್ರೆ ಸಾಕು, ಆರಾಮಾಗಿ ಬಿಸಿ ಬಿಸಿಯಾಗಿ ದೋಸೆ ಹಾಕ್ಕೊಂಡು ಹಾಕ್ಕೊಂಡು ತಿನ್ಬೋದು, ಅಷ್ಟು ಸೂಪರಾಗಿರುತ್ತೆ. ಮತ್ತು ನಾರ್ಮಲಾಗಿ ನಾವು ಈ ಮೂರೇ ಹಿಟ್ಟನ್ನ ಹಾಕ್ಬೇಕಂತಂದೇನಿಲ್ಲ, ಕಡಲೆ ಹಿಟ್ಟು ಬರುತ್ತಲ್ವ ನಾವು ಬೋಂಡ ಬೋಂಡ ಬಜ್ಜಿ ಮಾಡೋದಕ್ಕೆ, ಆ ಕಡಲೆ ಹಿಟ್ಟನ್ನು ಸ್ವಲ್ಪ ಹಾಕಿದರೆ ಟೇಸ್ಟು ಒಂದು ರೀತಿ ಚೆನ್ನಾಗಂತ ಅನಿಸುತ್ತೆ. ಮತ್ತು ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟನ್ನು ಕೂಡ ನೀವು ಹಾಕ್ಕೋಬೋದು. ಮನೇಲಿ ಯಾವ ರೀತಿ ಹಿಟ್ಟಿರುತ್ತೋ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಆರಾಮಾಗಿ ಮಾಡ್ಕೋಬೋದು. ನನಗೆ ತುಂಬ ಇಷ್ಟ, ಹಾಗಾಗಿ ಇವತ್ತು ಅದನ್ನೇ ಮಾಡಿದೆ. ನಾನು ಮತ್ತು ನಮ್ಮ ಮನೆಯವರಿಬ್ಬರು ಅದನ್ನೇ ಮಾಡಿಕೊಂಡು ತಿಂದ್ವಿ. ಮತ್ತು ನಮಗೆ ಅದೇ ಬೇಕು ಇದೇ ಬೇಕಂತಂದೇನಿಲ್ಲ, ಮನೇಲಿ ರೈಸ್ ಇದ್ದರೂ ಕೂಡ ರೈಸು ಸಾಂಬಾರು ಊಟ ಮಾಡಿಬಿಟ್ಟು ಸುಮ್ಮನೆ ಆಗಿಬಿಡ್ತೀವಿ. ಇಲ್ಲಾಂದರೆ ಟಿಫನ್ ಮಾಡೋದಕ್ಕೆ ಮನಸ್ಸಾಗಲಿಲ್ವಾ ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀವಿ. ಈ ಥರ ನಮ್ಮದು. ಮತ್ತು ಇಲ್ಲಿ ನಾನು ಮತ್ತು ನಮ್ಮ ಮನೆಯವರು ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇದು ನೆಕ್ಸ್ಟ್ ಡೇ ಆಯಿತಾ. ನೆಕ್ಸ್ಟ್ ಡೇ ನಾನು ಮತ್ತು ನಮ್ಮ ಮನೆಯವರಿಬ್ಬರು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಭ್ರಮರನ ಸ್ಕೂಲಲ್ಲಿ ಬಿಟ್ಬಿಟ್ಟು. ಇವತ್ತು ಅಂದರೆ ಪ್ರತಿದಿನವೂ ಕೂಡ ಶ್ರಾವಣ ಮಾಸ ಆಗಿರೋದ್ರಿಂದ ಪ್ರತಿ ದೇವಸ್ಥಾನದಲ್ಲೂ ಕೂಡ ಪೂಜೆ ಅರ್ಚನೆ ಅನ್ನೋದು ನಡೀತಾನೆ ಇರುತ್ತೆ. ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ನಮ್ಮ ಮನೆಯವರು ಇಬ್ಬರು ಕೂಡ ಸಡನ್ನಾಗಿ ಇಲ್ಲ ಹೋಗಿ ಬಂದುಬಿಡೋಣ ದೇವಸ್ಥಾನಕ್ಕೆ ಅಂದ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟು ನಮಗೆ ಕಣ್ಣಿಗೆ ಬೀಳೋದೇ ನಮ್ಮ ಮನೆ ದೇವರು ಮಲ್ಲಿಕಾರ್ಜುನ ಸ್ವಾಮಿ. ಇಲ್ಲಿ ಸ್ವಲ್ಪ ಹಂಗೆ ಜಸ್ಟ್ ನಿಂತ್ಕೊಳ್ಳಿಲ್ಲ, ವಾಪಸ್ ಬರಬೇಕಾದ್ರೆ ನಮಸ್ಕಾರ ಮಾಡ್ಕೊಂಬರೋಣ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಪ್ರತಿ ವಾರವೂ. ಮತ್ತು ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ದೇವಸ್ಥಾನಕ್ಕೆ ಹೋಗೋದ್ರಿಂದ ನಮಗೆ ಏನಂತಾರೆ, ನಾವು ಜನರನ್ನ ನಂಬೋದ್ಕಿಂತ ನಮ್ಮ ದೇವ್ರನ್ನ ನಂಬೋದು ತುಂಬ ಒಳ್ಳೆಯದು. ಯಾಕೆ ಗೊತ್ತಾ, ದೇವ್ರು ಅನ್ನೋದು ಯಾವುದೋ ಒಂದು ರೂಪದಲ್ಲಿ ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಜನರು ಮಾಡ್ತಾರೆ, ಬಟ್ ಜನರು ಏನಂದರೆ ನಮ್ಮ ನಮ್ಗೆ ಒಳ್ಳೇದು ಮಾಡ್ತಿದ್ದಾರೆ ಅಂದರೆ ಅದರಲ್ಲಿ ಏನಾದರೂ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಮಾಡ್ತಿರ್ತಾರೆ. ಯಾಕಂದರೆ ನನ್ನ ಜೀವನದಲ್ಲಿ ನಡೆದಿರೋಂಥದ್ದು ನಾನು ಹೇಳ್ತಾ ಇದ್ದೀನಿ. ನಮಗೆ ಅವ್ರು ನಮ್ಗೆ ಏನೋ ಮಾಡ್ತಿದ್ದಾರೆ ಅಂದರೆ ಅವ್ರು ಅದಕ್ಕೆ ಅವ್ರು ಪ್ರತೀಕಾರವಾಗಿ ಏನೋ ಒಂದು ಪ್ರತಿರೂಪವಾಗಿ ಮತ್ತೆ ಏನಾದ್ರು ಒಂದು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಬಟ್ ದೇವ್ರು ಆ ಥರ ಅಲ್ಲ, ನಮಗೆ ಏನು ಬೇಕು ಏನು ಬೇಡ ಅನ್ನೋದು ಆತನಿಗೆ ಗೊತ್ತು. ನಮ್ಗೆ ಯಾವ ಟೈಮಲ್ಲಿ ಏನು ಕೊಡಬೇಕನ್ನೋದು ಕೂಡ ಆತನಿಗೆ ಗೊತ್ತು. ಆ ಟೈಮಲ್ಲಿ ಏನೇನು ಬೇಕೋ ಏನೇನು ಕೊಡಬೇಕು ಅನ್ನೋದ್ರಿಂದ ಅವ್ನು ಡಿಸೈಡ್ ಮಾಡಿ ಕೊಡ್ತಾ ಇರ್ತಾನೆ ಅಷ್ಟೆ. ನಾವು ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ನಾವು ಬಂದಿರೋದು ಫಸ್ಟು ಅಜ್ಜಯ್ಯನ ದೇವಸ್ಥಾನ. ಅಜ್ಜಯ್ಯನ ದೇವಸ್ಥಾನಕ್ಕೆ ಬಂದುಬಿಟ್ಟು ಇಲ್ಲಿ ಹೂವು ಮತ್ತು ದೇವ್ರಿಗೆ ಏನು ಬೇಕು ಪ್ರತಿಯೊಂದನ್ನು ತೊಗೊಂಡು ದೇವ್ರ ಹತ್ರ ಹೋಗ್ಬಿಟ್ಟು, ಅಂದರೆ ದೇವಸ್ಥಾನದೊಳಗಡೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ನಮ್ಗೆ ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅನ್ಸುತ್ತೋ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಆಮೇಲೆ ಮನೆಗೆ ಬಂದ್ವಿ. ಯಾಕಂದರೆ ನನಗೆ ಈ ಮಧ್ಯೆ ಏನು ಮಾಡ್ತಿದ್ದೆ ಅಂದರೆ ಕೆಲವೊಂದಷ್ಟು ತಪ್ಪುಗಳನ್ನ ನಾನು ಮಾಡಿದೆ, ಅದರಿಂದ ನೋವು ಕೂಡ ಪಟ್ಟೆ. ಆಮೇಲೆ ಅದರಿಂದ ಬುದ್ಧಿ ಕೂಡ ಕಲ್ತ್ಬಿಟ್ಟು ಇಲ್ಲ, ನಮ್ಗೆ ಯಾರೂ ಇಲ್ಲ, ನಮಗೆ ದಾರಿ ತೋರಿಸೋನು ಆ ದೇವ್ರು ಒಬ್ಬನೇ ಅನ್ನೋದು ಕೂಡ ತಿಳ್ಕೊಂಡೆ. ಹಾಗಾಗಿ ಆಲ್ಮೋಸ್ಟ್ ಇವಾಗ ಎಲ್ಲದನ್ನು ಕೂಡ ನನಗೇನೇ ನೋವಾದರೂ ಅಥವಾ ನನಗೇನೇ ದುಃಖ ಆದರೂ ಸಂತೋಷ ಆದರೂ ಪ್ರತಿಯೊಂದನ್ನು ಕೂಡ ನಾನು ದೇವ್ರ ಹತ್ರ ಹೇಳ್ಕೊತೀನಿ. ಆ್ಯಂಡ್ ಮನುಷ್ಯರ ಹತ್ರ ಹೇಳ್ಕೊಳೋದ್ಕಿಂತ ದೇವ್ರ ಹತ್ರ ಹೇಳ್ಕೊಳೋದು ತುಂಬ ಒಳ್ಳೇದಂತ ಅನಿಸುತ್ತೆ. ಹಾಗಾಗಿ ನಾನು ದೇವ್ರ ಹತ್ರನೇ ಎಲ್ಲ ಹೇಳ್ಕೊಂಡಿದ್ದೀನಿ ಮತ್ತು ಕೆಲವೊಂದಷ್ಟು ತಪ್ಪುಗಳನ್ನ ಮಾಡಿದ್ದೀನಿ. ಹಾಗಾಗಿ ಆ ತಪ್ಪುಗಳನ್ನ ಕ್ಷಮಿಸು ಅಂತಲೂ ಕೂಡ ದೇವ್ರನ್ನ ಕೇಳ್ಕೊಂಡಿದ್ದೀನಿ. ನಾವು ಮಾಡುವಂಥ ಚಿಕ್ಕ ಚಿಕ್ಕ ತಪ್ಪೇ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಪರಿಣಾಮ ಬೀರುತ್ತೆ, ಅದಕ್ಕೆ ನಾನೇ ಸಾಕ್ಷಿ.